ಎಲ್ಲರಿಗೂ ನಮಸ್ಕಾರ. ಪ್ರಿಯ ವಿದ್ಯಾರ್ಥಿಗಳೇ, ಇದುವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಈ ದಿನ ನಾವು ಕನ್ನಡ ವ್ಯಾಕರಣ ಭಾಗವಾಗಿರ್ತಕ್ಕಂಥ ವರ್ಣೋತ್ಪತ್ತಿ ಸ್ಥಾನ ಅಥವಾ ಅಕ್ಷರಗಳು ಹುಟ್ಟುವ ಸ್ಥಾನ, ಅವು ಅಕ್ಷರಗಳು ಯಾವ ಭಾಗದಲ್ಲಿ ಹುಟ್ಟುತ್ತಾವೆ ಅನ್ನೋದ್ರ ಬಗ್ಗೆ ಏನು ಮಾಡೋಣ ನಾವು ಇವತ್ತು ಸಂಕ್ಷಿಪ್ತವಾಗಿ ಏನು ಮಾಡೋಣ ತಿಳಿದುಕೊಳ್ಳೋಣ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ವರ್ಣೋತ್ಪತ್ತಿ ಸ್ಥಾನಗಳು. ಧ್ವನಿಶಾಸ್ತ್ರ ಅಥವಾ ಶಿಕ್ಷಾಶಾಸ್ತ್ರವು ವರ್ಣಗಳ ಉತ್ಪತ್ತಿ ಸ್ಥಾನ ಮತ್ತು ಉಚ್ಚಾರ ಕ್ರಮಗಳನ್ನು ತಿಳಿಸುತ್ತದೆ. ಇದನ್ನು ಸರಿಯಾಗಿ ತಿಳಿದುಕೊಳ್ಳುವುದರಿಂದ ವರ್ಣಗಳನ್ನು ತಪ್ಪದಂತೆ ಸ್ಪಷ್ಟವಾಗಿ ಉಚ್ಚರಿಸಲು ಸಾಧ್ಯವಾಗುತ್ತದೆ. ನಾವು ಅಕ್ಷರಗಳು ಯಾವ ಸ್ಥಾನದಲ್ಲಿ ಹುಟ್ಟುತ್ತಾವೆ ಅನ್ನೋದನ್ನು ತಿಳ್ಕೊಂಡಾಗ ಅಕ್ಷರಗಳನ್ನು ಸ್ಪಷ್ಟವಾಗಿ ಮತ್ತು ಸ್ಪಷ್ಟ ಉಚ್ಚಾರಣೆಯೊಂದಿಗೆ ಏನು ಮಾಡ್ಬೋದು, ಬಳಸಲಿಕ್ಕೆ ಅಥವಾ ಮಾತನಾಡುವಾಗ ಅವುಗಳನ್ನು ಸ್ಪಷ್ಟ ಉಚ್ಚಾರ ಮಾಡೋಕ್ಕೆ ಸಾಧ್ಯ ಆಕೈತಿ. ಇಲ್ಲಿ ನೋಡ್ರಿ, ಅಕ್ಷರಗಳು ಹುಟ್ಟುವ ಸ್ಥಾನದಲ್ಲಿ ಒಂದನೇದು ಯಾವುದಂದ್ರೆ ಕಂಠ್ಯ. ಒಂದನೇದು ಕಂಠ್ಯ. ಕಂಠ್ಯ ಕಂಠ್ಯ ಅಥವಾ ಕಂಠಾಕ್ಷರಗಳು ಅಥವಾ ಕಂಠ್ಯಾಕ್ಷರಗಳು ಅಂತ ಕರಿತೀವಿ. ಕಂಠದಲ್ಲಿ ಹುಟ್ಟುವ ವರ್ಣಗಳು ಅಥವಾ ಕಂಠದಲ್ಲಿ ಹುಟ್ಟುವ ಅಕ್ಷರಗಳನ್ನು ನಾವು ಏನಂತ ಕರಿತೀವಿ? ಕಂಠ್ಯಾಕ್ಷರಗಳು ಅಥವಾ ಕಂಠ್ಯ ಅಂತ ಹೇಳಿ ಕರಿತೀವಿ. ಕಂಠ ಅಂದ್ರೆ ಏನ್ರಿ? ಗಂಟಲಿನ ಭಾಗ. ಆ ಭಾಗದಲ್ಲಿ ಹುಟ್ಟುವ ಅಕ್ಷರಗಳನ್ನು ಏನಂತ ಕರಿತೀವಿ ನಾವು? ಕಂಠ್ಯ ಅಂತ ಹೇಳಿ ಕರಿತೀವಿ. ಆ ಭಾಗದಲ್ಲಿ ಯಾವ ಅಕ್ಷರಗಳು ಹುಟ್ಟುತ್ತಾವಂದ್ರೆ ಈ ಕ ವರ್ಗ ಮೊದಲನೇದಾಗಿ ತಿಳ್ಕೊರಿ. ಕ ವರ್ಗ, ಕ ಖ ಘ ಘ ಞ ಈ ಏನು ಅಕ್ಷರದಾವು ಇವೆಲ್ಲವೂ ಏನಕ್ಕವ ನಮ್ಮ ಗಂಟಲಿನ ಭಾಗ ಕಂಠದಲ್ಲಿ ಏನಕ್ಕವ ಉತ್ಪತ್ತಿ ಆಕ್ಕವ. ಅದರ ಜೊತೆಗೆ ಅ ಆ ಈ ಅಕ್ಷರಗಳು ಮತ್ತು ಹ ಮತ್ತು ವಿಸರ್ಗ ಈ ಇಷ್ಟು ಅಕ್ಷರಗಳು ಏನಕ್ಕವ ನಮ್ಮ ಕಂಠದಲ್ಲಿ ಏನಕ್ಕವ ಹುಟ್ಟುತ್ತವ. ಕಂಠ್ಯಾಕ್ಷರಗಳು ಯಾವ್ಯಾವ್ರಿ? ಮೊದಲೇದಾಗಿ ತಿಳ್ಕೊರಿ ಕ ವರ್ಗ, ಕ ಖ ಘ ಘ ಞ. ಈ ಕ ವರ್ಗ ಅಂದ್ರೆ ಕ ಖ ಘ ಘ ಞ ಈ ಅಕ್ಷರಗಳು ಏನಕ್ಕವ ಕಂಠದಲ್ಲಿ ಹುಟ್ಕೊಳ್ತಾವ. ಅದೇ ರೀತಿ ಅ ಮತ್ತು ಆ, ಅದೇ ರೀತಿ ಹ ಮತ್ತು ವಿಸರ್ಗ, ಅ ಆ ಹ ಮತ್ತು ವಿಸರ್ಗಗಳೇನಕ್ಕವ ಕಂಠದಲ್ಲಿ ಹುಟ್ಕೊಳ್ತಾವ. ಇನ್ನು ನೆಕ್ಸ್ಟ್ ಎರಡನೇದು ಯಾವುದಂದ್ರೆ ತಾಲವ್ಯ. ಎರಡನೇದು ತಾಲವ್ಯ. ತಾಲವ್ಯ ಅಂದರೆ ಏನು ಅಥವಾ ತಾಲು ಅಂದರೆ ಏನಂದ್ರೆ ದವಡೆಯ ಭಾಗ. ತಾಲು ಅಂದರೆ ಏನ್ರಿ? ದವಡೆಯ ಭಾಗ. ದವಡೆ ಮತ್ತು ನಾಲಿಗೆಯ ನೆರವಿನಿಂದ ಹುಟ್ಟುವ ವರ್ಣಗಳನ್ನು ಏನಂತ ಕರಿತೀವಿ ನಾವು? ತಾಲವ್ಯಾಕ್ಷರಗಳು ಅಂತ ಕರಿತೀವಿ. ದವಡೆ ಮತ್ತು ನಾಲಿಗೆಯ ಸಹಾಯದಿಂದ ಹುಟ್ಟುವ ಅಕ್ಷರಗಳನ್ನು ಏನಂತ ಕರಿತೀವಿ? ತಾಲವ್ಯ ಅಕ್ಷರಗಳು ಅಂತ ಕರಿತೀವಿ. ವರ್ಗೀಯ ವ್ಯಂಜನದ ಎರಡನೇ ಗುಂಪು ಯಾವುದಂದ್ರೆ ಚ ವರ್ಗ. ಎರಡನೇ ಗುಂಪು ಯಾವುದಂದ್ರೆ ಚ ವರ್ಗ. ಚ ಚ ಝ ಝ ಞ ಈ ವರ್ಗ ಎಲ್ಲಿ ಹುಟ್ಕೋತೈತೆ ಅಂದ್ರೆ ತಾಲವ್ಯ ಅಥವಾ ದವಡೆಯ ಭಾಗ ಮತ್ತು ನಾಲಿಗೆಯ ಸಹಾಯದಿಂದ ಹುಟ್ಕೊಳ್ತೈತಿ. ಇವುಗಳನ್ನು ಏನಂತ ಕರಿತೀವಿ ನಾವು? ಚ ವರ್ಗವನ್ನು ತಾಲವ್ಯಾಕ್ಷರಗಳು ಅಂತೇಳಿ ಕರಿತೀವಿ. ಚ ವರ್ಗವನ್ನು ತಾಲವ್ಯಾಕ್ಷರಗಳು ಅಂತೇಳಿ ಕರಿತೀವಿ. ಯಾವ್ಯಾವ ಅಂದ್ರೆ ಚ ಚ ಝ ಝ ಞ. ಅದರ ಜೊತೆಗೆ ಇನ್ನೂ ಸ್ವಲ್ಪ ಅಕ್ಷರಗಳು ತಾಲವ್ಯದಲ್ಲಿ ಹುಟ್ಟುತ್ತಾವ. ಯಾವ್ಯಾವ ಅಂದ್ರೆ ಇ ಇ, ಇ ಇ ಮತ್ತು ಯಶ, ಯ ಶ ಈ ಅಕ್ಷರಗಳು ಏನಕ್ಕವ? ತಾಲವ್ಯ ಭಾಗದಲ್ಲಿ ಏನಕ್ಕವ? ಹುಟ್ಕೊಳ್ತಾವ. ಕಂಠದಲ್ಲಿ ಕ ವರ್ಗ, ಅ ಮತ್ತು ಆ, ಹ ಮತ್ತು ವಿಸರ್ಗ ಈ ಅಕ್ಷರಗಳೇನಕ್ಕವ? ಕಂಠದಲ್ಲಿ ಹುಟ್ಕೊಳ್ತಾವೆ. ಇನ್ನು ನೆಕ್ಸ್ಟ್ ತಾಲವ್ಯದಲ್ಲಿ ಅಕ್ಷರಗಳು ಯಾವ ಹುಟ್ಕೊತಾವ ಅಂದ್ರೆ ಚ ವರ್ಗ. ಯಾವುವು? ಚ ವರ್ಗ ಏನಕ್ಕತಿ? ತಾಲವ್ಯದಲ್ಲಿ ಹುಟ್ಕೊಳ್ತವೆ. ಅದ್ರ ಜೊತೆಗೆ ಇ ಈ, ಯ ಮತ್ತು ಶ ಈ ಅಕ್ಷರಗಳೇನಕ್ಕವ? ತಾಲವ್ಯದಲ್ಲಿ ಹುಟ್ಕೊಳ್ತಾವೆ. ಇನ್ನು ನೆಕ್ಸ್ಟ್ ಮೂರ್ಧನ್ಯ ಅಂತ ಹೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ಮೂರ್ಧನ್ಯ. ಮೂರ್ಧನ್ಯ ಅಂದರೆ ಏನು? ಮೂರ್ಧನ್ಯ ಅಂದರೆ ಈ ನಾಲಿಗೆಯ ಮೇಲ್ಗ ಭಾಗ. ಈಗ ನೀವೇನು ಮಾಡಿರಿ, ತ ತ the the ನ ನ ಎ ಸಾರಿ ಟ ಟ ಡ ಡ ಣ ಏನು ಮಾಡಿರಿ? ಉಚ್ಚಾರ ಮಾಡಿರಿ. ಟ ಟ ಡ ಡ ಣ ನಿಮ್ಮ ನಾಲಿಗೆ ಏನು ಮಾಡ್ತೈತಿ? ಮೇಲ್ಭಾಗಕ್ಕೆ ಹೋಗಿಬಿಡ್ತೈತಿ, ಹಲ್ಲಿನ ಮೇಲ್ಭಾಗಕ್ಕೆ ಹೋಗಿಬಿಡ್ತೈತಿ. ಅದನ್ನೇ ಏನಂತ ಕರಿತೀವಿ ನಾವು? ಮೂರ್ಧ ಅನ್ನುತ್ತೇವೆ. ಈ ಶಿರಸ್ಸನ್ನೇ ಏನಂತ ಕರಿತೀವಿ ನಾವು? ಮೂರ್ಧ ಅಂತೇಳಿ ಕರಿತೀವಿ. ಅಲ್ಲಿಂದ ಜನಿಸುವ ವರ್ಣಗಳನ್ನು ಏನಂತ ಕರಿತೀವಿ? ಮೂರ್ಧನ್ಯ ಅಂತೇಳಿ ಕರಿತೀವಿ. ಧ್ವನಿಯ ಅಭಿವ್ಯಕ್ತಿ ಸ್ಥಾನಗಳು ಮೂರು. ಧ್ವನಿ ಎಲ್ಲೆಲ್ಲಿ ಹುಟ್ಕೊಳ್ತಾವ ಅಂದ್ರೆ ಮೂರು ಸ್ಥಾನಗಳಲ್ಲಿ ಹುಟ್ಕೊಳ್ತಾವು. ಒಂದು ನಾಭಿ. ನಾಭಿ ಅಂದ್ರೆ ನಮ್ಮ ಹೊಟ್ಟೆಯ ಮಧ್ಯಭಾಗ ಅಥವಾ ಹೊಕ್ಕಳು ಅಂತೇನು ಕರಿತೀವಿ ನಾವು, ಅದು ನಾಭಿ. ಇನ್ನು ಶಿರಸ್ಸು. ಶಿರಸ್ಸು ಅಂದ್ರೆ ಆಗಲೇ ಹೇಳ್ದಂಗೆ ಈ ನಾಲಿಗೆ ನಿಮ್ಮದು ಹಲ್ಲಿನ ಮೇಲ್ಭಾಗಕ್ಕೆ ಹೋಗ್ಬಿಡ್ತೈತ್ಲೆ, ಆ ಭಾಗವನ್ನು ಏನಂತ ಕರಿತೀವಿ? ಶಿರಸ್ಸು ಅಂತ ಹೇಳಿ ಕರಿತೀವಿ. ಇನ್ನು ಕಂಠ ಅಂದ್ರೆ ಗಂಟಲಿನ ಭಾಗ. ಈ ಭಾಗಗಳಲ್ಲಿ ಏನಕ್ಕವ? ಅಕ್ಷರಗಳು ಅಭಿವ್ಯಕ್ತಿಗೊಳ್ತಾವೆ. ಇನ್ನು ಮೂರ್ಧನ್ಯ ಅಕ್ಷರಗಳು ಯಾವುವು? ಈಗಾಗಲೇ ನೋಡಿದಂಗೆ ನಮ್ಮದು ವರ್ಗೀಯ ವ್ಯಂಜನಗಳಲ್ಲಿ ಮೂರನೇ ಗುಂಪು ಯಾವುದಿತ್ತು? ಟ ವರ್ಗ. ಈ ಟ ವರ್ಗ ಏನಕ್ಕತಿ? ಮೂರ್ಧನ್ಯ ಭಾಗದಲ್ಲಿ ಏನಕ್ಕತಿ? ಹುಟ್ಕೊಳ್ತೈತಿ. ನೀವು ಠ ಠ ಢ ಢ ಣ ಅನ್ರಿ, ನಿಮ್ಮ ನಾಲಿಗೆಯ ಭಾಗ ಏನಕ್ಕತಿ? ಮೇಲ್ಗಡೆ ಹೋಗಿ ಬಡಿತೈತಿ. ಆ ಭಾಗವನ್ನು ಏನಂತ ಕರಿತೀವಿ? ಮೂರ್ಧ ಅಂತೇಳಿ ಕರಿತೀವಿ. ಈ ಠ ಠ ಢ ಢ ಣ ಮತ್ತು ರು ರ ಶ ಈ ಅಕ್ಷರಗಳೇನಕ್ಕ ಏನಂತ ಕರಿತೀವಿ ಅಂದ್ರೆ ಮೂರ್ಧನ್ಯ ಅಕ್ಷರಗಳು ಅಂತೇಳಿ ಏನು ಮಾಡ್ತೀವಿ? ಕರಿತೀವಿ. ಟ ವರ್ಗ, ರು, ರ ಮತ್ತು ಶ ಈ ಅಕ್ಷರಗಳನ್ನು ಮೂರ್ಧನ್ಯ ಅಕ್ಷರಗಳು ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ಬರೋದು ಯಾವುದಂದ್ರೆ ದಂತ್ಯ. ನಿಮಗೆಲ್ಲ ಗೊತ್ತೈತಿ ದಂತ ಅಂದರೆ ಏನು? ಹಲ್ಲು. ದಂತ ಅಂದರೆ ಏನು? ಹಲ್ಲು. ಆ ದಂತಗಳ ಸಹಾಯದಿಂದ ಹುಟ್ಟುವ ಅಕ್ಷರಗಳನ್ನು ಏನಂತ ಕರಿತೀವಿ ನಾವು? ದಂತ್ಯ ಅಂತೇಳಿ ಕರಿತೀವಿ. ದಂತಗಳ ಸಹಾಯದಿಂದ ಹುಟ್ಟುವ ಅಕ್ಷರಗಳನ್ನು ಏನಂತ ಕರಿತೀವಿ ನಾವು? ದಂತ್ಯ ಅಂತ ಹೇಳಿ ಕರಿತೀವಿ. ಹಲ್ಲುಗಳ ಸಹಾಯದಿಂದ, ದಂತ ಅಂದ್ರೆ ಏನು? ಹಲ್ಲು. ಹಲ್ಲುಗಳ ಸಹಾಯದಿಂದ ಯಾವ ಅಕ್ಷರಗಳು ಹುಟ್ಟುತ್ತಾವಂದ್ರೆ ತ ಥ ಧ ಧ ನ. ತ ವರ್ಗ ಏನಂತ ಕರಿತೀವಿ? ತ ವರ್ಗವನ್ನು ನೋಡಿದ್ವಿ. ಈಗ ಕ ವರ್ಗ ಆಯಿತು, ಚ ವರ್ಗ ಆಯಿತು, ಟ ವರ್ಗ ಆಯಿತು, ತ ವರ್ಗ. ತ ಥ ಧ ಧ ನ ಅನ್ರಿ, ನಿಮ್ಮ ನಾಲಿಗೆ ಎಲ್ಲಿ ಬಡಿತೈತಿ? ಹಲ್ಲಿನ ಮುಂಭಾಗಕ್ಕೆ ಬಂದು ಬಡಿತೈತಿ, ಹಲ್ಲಿನ ತುದಿಗಳಿಗೆ ಬಡಿತೈತಿ. ಆ ಅಕ್ಷರಗಳನ್ನು ಏನಂತ ಕರಿತೀವಿ ನಾವು? ದಂತ್ಯ ಅಂತೇಳಿ ಕರಿತೀವಿ. ಇಲ್ಲೇ ತ ಥ ಧ ಧ ನ ಮತ್ತು ಲ ಮತ್ತು ಸ, ಲ ಮತ್ತು ಸ ಅಕ್ಷರಗಳು ಏನಕ್ಕವ? ದಂತ್ಯದಿಂದ ಹುಟ್ಕೊಳ್ತಾವೆ. ಇನ್ನು ನೆಕ್ಸ್ಟ್ ಓಷ್ಟ್ಯ. ನೆಕ್ಸ್ಟ್ ಯಾವುದು? ಓಷ್ಟ್ಯ. ಓಷ್ಟ್ಯ ಅಂದ್ರೆ ಏನಂದ್ರೆ, ಓಷ್ಠ ಅಂದ್ರೆ ತುಟಿ. ಓಷ್ಠ ಅಂದ್ರೆ ಏನ್ರಿ? ತುಟಿ. ಓಷ್ಟ್ಯ ಅಂದ್ರೆ ತುಟಿಗಳ ಸಹಾಯದಿಂದ ಹುಟ್ಟುವ ಅಕ್ಷರಗಳು ಅಥವಾ ವರ್ಣಗಳು. ತುಟಿಗಳ ಸಹಾಯದಿಂದ ಹುಟ್ಟುವ ಅಕ್ಷರಗಳು ಅಥವಾ ವರ್ಣಗಳನ್ನು ಏನಂತ ಕರಿತೀವಿ ನಾವು? ಓಷ್ಟ್ಯ ಅಕ್ಷರಗಳು ಅಂತ ಕರಿತೀವಿ. ಇನ್ನು ಉಳಿದಿದ್ದು ಯಾವುದಂದ್ರೆ ಪ ವರ್ಗ. ಉಳಿದಿದ್ದು ನಮಗೆ ಪ ವರ್ಗ. ಈ ಪ ಪ ಬ ಬ ಮ ಅನ್ನುವಾಗ ನಿಮ್ಮ ಎರಡೂ ತುಟಿಗಳು ಏನಕ್ಕವ? ಕೂಡ್ಕೊಳ್ತಾವೆ. ಪ ಪ ಬ ಬ ಮ ಅನ್ನುವಾಗ ನಿಮ್ಮ ಎರಡೂ ತುಟಿಗಳು ಏನಕ್ಕವ? ಕೂಡ್ಕೊಳ್ತಾವ. ಆ ಅಕ್ಷರಗಳನ್ನ ಏನಂತ ಕರಿತೀವಿ ನಾವು? ಓಷ್ಟ್ಯ ಅಕ್ಷರಗಳಂತ ಕರಿತೀವಿ. ಅದರ ಜೊತೆಗೆ ಉ ಮತ್ತು ಉ, ಎರಡು ಉ ಉ ಉ ಮತ್ತು ಉ ಅಕ್ಷರಗಳು ಏನಕ್ಕವ? ಓಷ್ಟ್ಯ ತುಟಿಗಳ ಭಾಗದಲ್ಲಿ ಏನಕ್ಕವ? ಉತ್ಪತ್ತಿ ಆಕ್ಕವ. ಇನ್ನು ನೆಕ್ಸ್ಟ್ ಯಾವುದಂದ್ರೆ ನಾಸಿಕ. ನೆಕ್ಸ್ಟ್ ಇನ್ನೊಂದು ಅಕ್ಷರಗಳು ಹುಟ್ಟುವ ಸ್ಥಳ ಯಾವುದಂದ್ರೆ ನಾಸಿಕ. ನಾಸಿಕ ಅಂದ್ರೆ ಗೊತ್ತೈತೆ ನಿಮಗೆ, ಮೂಗು. ನಾಸಿಕ ಅಂದ್ರೆ ಏನು? ಮೂಗು. ಇಲ್ಲಿ ನೋಡ್ರಿ, ನಾಸಿಕದ ಸಹಾಯದಿಂದ ಉಚ್ಚಾರ ಆಗುವಂಥ ಅಕ್ಷರಗಳು. ನಾಸಿಕ ಅಂದ್ರೆ ಗೊತ್ತೈತೆ ನಿಮ್ಗೆ. ನಾಸಿಕ ಅಂದ್ರೆ ಏನ್ರಿ? ಮೂಗು. ಮೂಗಿನ ಸಹಾಯದಿಂದ ಹುಟ್ಟುವ ಅಕ್ಷರಗಳು ಅಥವಾ ವರ್ಣಗಳನ್ನು ಏನಂತ ಕರಿತೀವಿ ನಾವು? ನಾಸಿಕ ಅಥವಾ ಅನುನಾಸಿಕಗಳು ಅಂತ ಕರಿತೀವಿ. ಇವು ಯಾವ್ಯಾವ ಅಂದ್ರೆ ನ್ಯ, ನ, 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 ಮ. ನ್ಯ, ನ, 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 ಮ ಈ ಅಕ್ಷರಗಳು, ಐದು ಅಕ್ಷರಗಳನ್ನು ಏನಂತ ಕರಿತೀವಿ ನಾವು? ಅನುನಾಸಿಕಗಳು ಅಂತ ಕರಿತೀವಿ. ಇವು ಎದರ ಸಹಾಯದಿಂದ ಹುಟ್ಟುತ್ತಾವ ಅಂದ್ರೆ ನಾಸಿಕದ ಸಹಾಯದಿಂದ. ಇವು ಎಲ್ಲಿ ಹುಟ್ಟುತ್ತಾವ? ಉತ್ಪತ್ತಿ ಆಗುವ ಸ್ಥಳ ಯಾವುದು? ಮೂಗಿನ ಭಾಗದಲ್ಲಿ ಏನಕ್ಕವ? ಉತ್ಪತ್ತಿ ಆಕ್ಕವು. ಇನ್ನು ನೆಕ್ಸ್ಟ್ ಕೆಲವೊಂದಿಷ್ಟು ಪದಗಳೇನಕ್ಕವ? ಕಂಠ ಮತ್ತು ತಾಲವ್ಯ. ಕಂಠ ಮತ್ತು ತಾಲವ್ಯ ಎರಡರಿಂದನೂ ಏನಕ್ಕವ? ಹುಟ್ಕೋತಾವ. ಕಂಠ ಮತ್ತು ತಾಲವ್ಯ. ಕಂಠ ಮತ್ತು ತಾಲು. ತಾಲು ಅಂದರೆ ದವಡೆ ಮತ್ತು ಕಿರುನಾಲಿಗೆ, ನಾಲಿಗೆ ಮತ್ತು ದವಡೆಯ ಸಹಾಯದಿಂದ. ಕಂಠ ಅಂದರೆ ಕಂಠ, ಗಂಟಲು ಮತ್ತು ತಾಲುವಿನ ಸಹಾಯದಿಂದ ಕೆಲವು ಅಕ್ಷರಗಳು ಹುಟ್ಕೊಳ್ತಾವ. ಅವ್ಯಾವ ಅಂದ್ರೆ A A I, A A I ಈ ಅಕ್ಷರಗಳು ಏನಕ್ಕವ? ಕಂಠ ಮತ್ತು ತಾಲವ್ಯ ಎರಡರ ಸೇರಿಸಿ ಏನಕ್ಕವ? ಉತ್ಪತ್ತಿ ಆಕ್ಕವು. ಕಂಠ ಮತ್ತು ತಾಲುವಿನ ಸಹಾಯದಿಂದ ಏನಕ್ಕವ? ಉತ್ಪತ್ತಿ ಆಕ್ಕವು. ಇನ್ನು ಕಂಠೋಷ್ಟ್ಯ, ಕಂಠೋಷ್ಟ್ಯ, ಕಂಠ ಮತ್ತು ತುಟಿ. ಓಷ್ಠ ಅಂದ್ರೆ ಏನು? ತುಟಿ. ಕಂಠ ಮತ್ತು ತುಟಿ ಎರಡರ ಸಹಾಯದಿಂದಲೂ ಹುಟ್ಟುವಂಥ ಅಕ್ಷರಗಳು ಯಾವ್ಯಾವ ಅಂದ್ರೆ ಓ, ಓ, ಔ, ಓ, ಓ, ಔ. ಈ ಅಕ್ಷರಗಳು ಏನಕ್ಕವ? ಕಂಠ ಮತ್ತು ಓಷ್ಠ ತುಟಿಗಳ ಸಹಾಯದಿಂದ ಹುಟ್ಕೊಳ್ತಾವ. ಇನ್ನು ದಂತೋಷ್ಟ್ಯ, ದಂತ ಮತ್ತು ತುಟಿಗಳ ಸಹಾಯ. ದಂತ ಅಂದ್ರೆ ಏನು? ಹಲ್ಲು ಮತ್ತು ಓಷ್ಠ ಅಂದರೆ ತುಟಿ. ಹಲ್ಲು ಮತ್ತು ತುಟಿಗಳ ಸಹಾಯದಿಂದ, ಎರಡರ ಸಹಾಯದಿಂದಲೂ ಹುಟ್ಟುವಂಥ ಅಕ್ಷರ ಯಾವುದಂದ್ರೆ ವ ಅನ್ನುವಂಥ ಅಕ್ಷರ. ವ ಅನ್ನುವಂಥ ಅಕ್ಷರ ಏನಾಕತಿ? ಈ ಎರಡರ ಸಹಾಯದಿಂದ ಹುಟ್ಟುಕೊಳ್ತೈತಿ. ಇನ್ನು ನೆಕ್ಸ್ಟ್ ಕಂಠನಾಸಿಕ. ಕಂಠನಾಸಿಕ, ಕಂಠ ಮತ್ತು ನಾಸಿಕ, ಮೂಗು ಮತ್ತು ಕಂಠದ ಸಹಾಯದಿಂದ ಏನಾಕತಿ? ಹುಟ್ಟುಕೊಳ್ಳುವಂಥ ಅಕ್ಷರ ಯಾವುದಂದ್ರೆ ಅನುಸ್ವಾರ. ಅನುಸ್ವಾರವನ್ನು ಈ ರೀತಿ ಬರ್ತೀವಿ. ಈ ಅನುಸ್ವಾರ ಕಂಠನಾಸಿಕದಿಂದ ಏನಾಕತಿ? ಉತ್ಪತ್ತಿ ಆಕತಿ. ಇನ್ನು ನೆಕ್ಸ್ಟ್ ನಾವು ಒಂದು ಸ್ವಲ್ಪ ರಿವಿಷನ್ ಮಾಡೋಣ. ಒಟ್ಟು ಮೂಲಾಕ್ಷರಗಳು ಕನ್ನಡದಲ್ಲಿ ಒಟ್ಟು ಮೂಲಾಕ್ಷರಗಳು ಎಷ್ಟಂದ್ರೆ 49. ಒಟ್ಟು ಮೂಲಾಕ್ಷರಗಳು ಎಷ್ಟು ರೀ ಕನ್ನಡದಲ್ಲಿ? 49 ಮೂಲಾಕ್ಷರಗಳು. ಇನ್ನು ನೆಕ್ಸ್ಟ್ ಒಟ್ಟು ಸ್ವರಾಕ್ಷರಗಳು 49 ಮೂಲಾಕ್ಷರಗಳದಾವ ಅಥವಾ ವರ್ಣಮಾಲೆಗಳದಾವ. ಅದರಲ್ಲಿ ಸ್ವರ ಅಕ್ಷರಗಳು ಎಷ್ಟು ಅಂದ್ರೆ 13. ಇನ್ನು 13 ಸ್ವರಗಳಲ್ಲಿ 6 ಹ್ರಸ್ವ ಸ್ವರಗಳದಾವ ಮತ್ತು 7 ದೀರ್ಘ ಸ್ವರಗಳದಾವ. ಒಟ್ಟಾರೆಯಾಗಿ 6 + 7 13 ಏನಾಯಿತು? ಸ್ವರಾಕ್ಷರಗಳಾಯಿತು. ಇನ್ನು ಒಟ್ಟು ವ್ಯಂಜನಾಕ್ಷರಗಳು ಎಷ್ಟಂದ್ರೆ 34. ಒಟ್ಟು ವ್ಯಂಜನಾಕ್ಷರಗಳು ಎಷ್ಟು ರೀ? 34. ಆ 34ರಲ್ಲಿ ವರ್ಗೀಯ ವ್ಯಂಜನ ಎಷ್ಟಂದ್ರೆ 25. ವರ್ಗೀಯ ವ್ಯಂಜನ 25 ವರ್ಗೀಯ ವ್ಯಂಜನಗಳು ಏನಕ್ಕವ ಕಂಡು ಬರ್ತಾವೆ. ಇನ್ನು ನೆಕ್ಸ್ಟ್ ಅವರ್ಗೀಯ ವ್ಯಂಜನಗಳು, ಒಟ್ಟು ಅವರ್ಗೀಯ ವ್ಯಂಜನಗಳು ಎಷ್ಟದಾವ ಅಂದ್ರೆ 9. 9 ಅವರ್ಗೀಯ ವ್ಯಂಜನಗಳನ್ನು ಕಾಣ್ತೀವಿ. ಇನ್ನು ನೆಕ್ಸ್ಟ್ ಒಟ್ಟು ಅಲ್ಪ ಪ್ರಾಣ ವ್ಯಂಜನಾಕ್ಷರಗಳು ಎಷ್ಟು? ಅಲ್ಪ ಪ್ರಾಣಗಳು ಎಷ್ಟು? 10. ಅದೇ ರೀತಿ ಒಟ್ಟು ಮಹಾಪ್ರಾಣ ವ್ಯಂಜನಾಕ್ಷರಗಳು ಎಷ್ಟು? 10. ಅದೇ ರೀತಿ ಒಟ್ಟು ಅನುನಾಸಿಕ ಅಕ್ಷರಗಳು 5. ಒಟ್ಟು ಅನುನಾಸಿಕ ಅಕ್ಷರಗಳು 5. ಇನ್ನು ನೆಕ್ಸ್ಟ್ ಒಟ್ಟು ಯೋಗವಾಹಗಳು ಎಷ್ಟು ರೀ? 2. ಯೋಗವಾಹಗಳು 2. ಇನ್ನು ನೆಕ್ಸ್ಟ್ ಒಂದು ವಿಸರ್ಗ ಐತಿ. ಇನ್ನು ನೆಕ್ಸ್ಟ್ ಒಂದು ಅನುಸ್ವಾರ. ವಿಸರ್ಗ ಎಷ್ಟೈತಿ? ಒಂದು ವಿಸರ್ಗ ಐತಿ, ಒಂದು ಅನುಸ್ವಾರ, ಒಂದು ವಿಸರ್ಗ, ಒಂದು ಅನುಸ್ವಾರ. ಒಟ್ಟಾರೆಯಾಗಿ ಕನ್ನಡದಲ್ಲಿ 49 ಏನದಾವ ರೀ? ಮೂಲಾಕ್ಷರಗಳು ಅದಾವೆ. ಕನ್ನಡದಲ್ಲಿ 49 ಮೂಲಾಕ್ಷರಗಳು ಅದಾವೆ. ಇನ್ನೊಂದು ಸಲ ನೋಡ್ರಿ, ಕನ್ನಡದಲ್ಲಿ 49 ಮೂಲಾಕ್ಷರಗಳದಾವ. ಅದರೊಳಗೆ 13 ಸ್ವರಗಳದಾವ. ನೆಕ್ಸ್ಟ್ 34 ವ್ಯಂಜನಗಳದಾವ. 13 ಸ್ವರಗಳದಾವ, 34 ವ್ಯಂಜನಗಳದಾವ. ಇನ್ನು ಎರಡು ಏನದಾವ? ಯೋಗವಾಹಗಳು. ಎರಡು ಯೋಗವಾಹಗಳದಾವ. ಎರಡು ಯೋಗವಾಹಗಳದಾವ. ಈ 13 ವ್ಯಂಜನ, 13 ಸ್ವರಗಳಲ್ಲಿ ಎರಡು ವಿಧಗಳನ್ನು ಮಾಡ್ತೀವಿ ನಾವು. ಒಂದು ಹ್ರಸ್ವ ಸ್ವರಗಳು ಆರ್ದವ, ಪ್ಲುತ ಸ್ವರಗಳು, ದೀರ್ಘ ಸ್ವರಗಳು ಏಳ್ದವ. ಪ್ಲುತ ಸ್ವರಗಳೆಲ್ಲ ದೀರ್ಘ ಸ್ವರಗಳು. ಹ್ರಸ್ವ ಸ್ವರಗಳು 6, ಪ್ಲುತ ಸ್ವರಗಳು, ಸಾರಿ, ದೀರ್ಘ ಸ್ವರಗಳು ಏನದವ? ಏಳ್ದವ. ಇನ್ನು ನೆಕ್ಸ್ಟ್ 34 ವ್ಯಂಜನಗಳಲ್ಲಿ 25, 34 ವ್ಯಂಜನಗಳಲ್ಲಿ 25 ವರ್ಗೀಯ ವ್ಯಂಜನಗಳದಾವ. ಇನ್ನು 9 ಏನದಾವ ರೀ? 9 ಅವರ್ಗೀಯ ವ್ಯಂಜನಗಳದಾವ. 25 ವರ್ಗೀಯ ವ್ಯಂಜನಗಳು, 9 ಅವರ್ಗೀಯ ವ್ಯಂಜನಗಳು. ಅದರಲ್ಲಿ 25 ಇದರಲ್ಲಿ 25 ವರ್ಗೀಯ ವ್ಯಂಜನಗಳಲ್ಲಿ 25 ವರ್ಗೀಯ ವ್ಯಂಜನಗಳಲ್ಲಿ 10 ಅಲ್ಪ ಪ್ರಾಣಾಕ್ಷರಗಳದಾವು, 10 ಮಹಾಪ್ರಾಣಾಕ್ಷರಗಳದಾವು. ನೆಕ್ಸ್ಟ್ 5 ಅನುನಾಸಿಕಗಳದಾವು. 10 ಅಲ್ಪ ಪ್ರಾಣಾಕ್ಷರಗಳು, 10 ಮಹಾಪ್ರಾಣಾಕ್ಷರಗಳು, 5 ಅನುನಾಸಿಕಗಳು. ಒಟ್ಟಾರೆಯಾಗಿ 25 ವರ್ಗೀಯ ವ್ಯಂಜನಗಳು ಕಾಣ್ತೀವಿ. ಇನ್ನು ಅವರ್ಗೀಯ ವ್ಯಂಜನಗಳನ್ನು ಏನು ಮಾಡಿಲ್ಲ ನಾವು, ಯಾವುದೇ ರೀತಿ ಗುಂಪುಗಳನ್ನಾಗಿ ಮಾಡಿಲ್ಲ. ಈ ಕ ವರ್ಗ ಎಲ್ಲಿ ಹುಟ್ಕೊಳ್ತಾವ ಅಂದ್ರೆ ಅಕ್ಷರಗಳು, ಕ ವರ್ಗದ ಅಕ್ಷರಗಳು ಕಂಠದಿಂದ ಏನಕ್ಕವ? ಉತ್ಪತ್ತಿ ಆಕ್ಕವ. ಕ ವರ್ಗದ ಅಕ್ಷರಗಳು ಕಂಠದಿಂದ ಏನಕ್ಕವ? ಉತ್ಪತ್ತಿ ಆಕ್ಕವ. ಚ ವರ್ಗದ ಅಕ್ಷರಗಳು ತಾಲವ್ಯ, ಚ ವರ್ಗದ ಅಕ್ಷರಗಳು ತಾಲವ್ಯದಿಂದ ಉತ್ಪತ್ತಿ ಆಕ್ಕವ. ಅದೇ ರೀತಿ ಟ ವರ್ಗದ ಅಕ್ಷರಗಳು, ಟ ವರ್ಗದ ಅಕ್ಷರಗಳು ಮೂರ್ಧನ್ಯ ಅಂತ ಕರಿತೀವಿ. ಮೂರ್ಧನ್ಯ, ಟ ವರ್ಗದ ಅಕ್ಷರಗಳು ಮೂರ್ಧನ್ಯದಲ್ಲಿ ಉತ್ಪತ್ತಿ ಆಕ್ಕವ. ಇನ್ನು ತ ವರ್ಗದ ಅಕ್ಷರಗಳನ್ನು ಏನಂತ ಕರಿತೀವಿ? ದಂತ್ಯ ಅಂತೇಳಿ ಕರಿತೀವಿ. ದಂತ್ಯ ಅಂದ್ರೆ ಹಲ್ಲಿನ ಸಹಾಯದಿಂದ. ಇನ್ನು ನೆಕ್ಸ್ಟ್ ಪ ವರ್ಗದ ಅಕ್ಷರಗಳು ಎಲ್ಲಿ ಉತ್ಪತ್ತಿ ಆಕ್ಕವ ಅಂದ್ರೆ, ಪ ವರ್ಗದ ಅಕ್ಷರಗಳು ಎಲ್ಲಿ ಉತ್ಪತ್ತಿ ಆಕ್ಕವ ಅಂದ್ರೆ ಓಷ್ಟ್ಯ, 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 ಓಷ್ಟ್ಯ. ಓಷ್ಟ್ಯ ಅಂದ್ರೆ ಏನ್ರಿ? ತುಟಿ. ಆ ತುಟಿಯ ಭಾಗದಲ್ಲಿ ಏನಕ್ಕವ? ಈ ಪ ವರ್ಗದ ಅಕ್ಷರಗಳು ಉತ್ಪತ್ತಿ ಆಕ್ಕವ. ಅದೇ ರೀತಿ ಅನುನಾಸಿಕಗಳು ಯಾವುದರಿಂದ ಉತ್ಪತ್ತಿ ಆಕ್ಕವ ಅಂದ್ರೆ ನಾಸಿಕದ ಸಹಾಯ. ನಾಸಿಕದಿಂದ ಅನುನಾಸಿಕದ ಪದಗಳೇನಕ್ಕವ? ಉತ್ಪತ್ತಿ ಆಕ್ಕವ. ಇಷ್ಟು ನಮಗೇನ್ರಿ ಈ ವರ್ಣಮಾಲೆಗಳ ಕುರಿತಂತೆ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೇನೆ. ಇನ್ನೂವರೆಗೆ ನಮ್ಮ ಈವರೆಗೆ ನೋಡಿದಂಥ ವರ್ಣಮಾಲೆಗಳ ಕುರಿತಂತೆ ಇಲ್ಲೊಂದಿಷ್ಟು ಕೆಲವೊಂದಿಷ್ಟು ಪ್ರಶ್ನೆಗಳದಾವ ನೋಡ್ರಿ. ಒಂದನೇದು, ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಥವಾ ಉಚ್ಚರಿಸುವ ಸ್ವರಾಕ್ಷರಗಳಿಗೆ ಹೀಗೆನ್ನುವರು. ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಾಕ್ಷರಗಳಿಗೆ ಏನಂತ ಕರಿತೀವಿ ನೋಡ್ರಿ. ಆ ಉತ್ತರವನ್ನು ಕಮೆಂಟ್ ಮಾಡಿರಿ. ನಿಮ್ಮ ಉತ್ತರವನ್ನು ಏನು ಮಾಡಿರಿ? ಕಮೆಂಟ್ ಮಾಡಿರಿ. ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಸ್ವರಾಕ್ಷರಗಳು. ಉತ್ತರ ಯಾವುದ್ರಿ? ದೀರ್ಘ ಸ್ವರ. ಉತ್ತರ ಯಾವುದು? ದೀರ್ಘ ಸ್ವರ. ಇನ್ನೆರಡನೇದು, ಕನ್ನಡ ವರ್ಣಮಾಲೆಯ ಯೋಗವಾಹ ಅಕ್ಷರಗಳ ಸಂಖ್ಯೆ. ಕನ್ನಡದಲ್ಲಿ ಯೋಗವಾಹಗಳು ಎಷ್ಟದಾವ? ಎರಡನೇ ಕ್ವಶನ್, ಕನ್ನಡದಲ್ಲಿ ಯೋಗವಾಹಗಳು ಎಷ್ಟದಾವ? ನೋಡ್ರಿ, ವಿಚಾರ ಮಾಡಿರಿ. ಎಷ್ಟದಾವ ರೀ? ಎರಡು. ಎರಡು ಯೋಗವಾಹಗಳದಾವ. ಇನ್ನು ಘ, ಛ, ಢ, ಧ, ಭ ಅಕ್ಷರಗಳನ್ನು ಹೀಗೆಂದು ಕರೆಯುತ್ತೇವೆ. ಇಂಥ ಅಕ್ಷರಗಳನ್ನು ಏನಂತ ಕರಿತೀವಿ ನಾವು? ನೋಡ್ರಿ, ಉತ್ತರಗಳನ್ನು ಕಮೆಂಟ್ ಮಾಡಿರಿ. ಇಂಥ ಅಕ್ಷರಗಳನ್ನು ಏನಂತ ಕರಿತೀವಿ ನಾವು? ಮಹಾಪ್ರಾಣಾಕ್ಷರಗಳು ಅಂತೇಳಿ ಏನು ಮಾಡ್ತೀವಿ? ಕರಿತೀವಿ. ಇನ್ನು ತ ವರ್ಗದ ಅನುನಾಸಿಕ ಅಕ್ಷರ ಯಾವುದು? ತ ವರ್ಗದ ಅನುನಾಸಿಕ ಅಕ್ಷರ ಯಾವುದು? ಈಗ ತ ಥ ಧ ಧ ನ ಅನ್ನುವಾಗ ನ ಅನ್ನುವಂಥದ್ದು ಏನಾಕತಿ? ಅನುನಾಸಿಕ ಅಕ್ಷರ. ತ ವರ್ಗದ ಅನುನಾಸಿಕ ಅಕ್ಷರ ಯಾವುದು? ನ. ಇನ್ನು ನೆಕ್ಸ್ಟ್, ಕನ್ನಡ ವರ್ಣಮಾಲೆಯಲ್ಲಿ ಪ್ರತಿ ವರ್ಗದ 2 ಮತ್ತು 4ನೇ ಅಕ್ಷರಗಳನ್ನು ಹೀಗೆಂದು ಕರೆಯುತ್ತೇವೆ. ಕನ್ನಡ ವರ್ಣಮಾಲೆಯಲ್ಲಿ ಪ್ರತಿ ವರ್ಗದ 2 ಮತ್ತು 4ನೇ ಅಕ್ಷರ, ಎರಡನೇ ಸಾಲಿನಲ್ಲಿ ಬರ್ತಕ್ಕಂಥದ್ದು ಮತ್ತು ನಾಲ್ಕನೇ ಸಾಲಿನಲ್ಲಿ ಬರ್ತಕ್ಕಂಥ ಅಕ್ಷರಗಳನ್ನು ಏನಂತ ಕರಿತೀವಿ ಅಂದರೆ ಮಹಾಪ್ರಾಣಾಕ್ಷರಗಳು ಅಂತೇಳಿ ಕರಿತೀವಿ. ಆ ಅಕ್ಷರಗಳನ್ನು ಏನಂತ ಕರಿತೀವಿ ನಾವು? ಮಹಾಪ್ರಾಣಾಕ್ಷರಗಳು ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟ್, ಕನ್ನಡ ವರ್ಣಮಾಲೆಯ ಪ್ರತಿ ವರ್ಗದ ಪಂಚಮಾಕ್ಷರಗಳನ್ನು ಹೀಗೆಂದು ಕರೆಯುತ್ತೇವೆ. ಕನ್ನಡ ವರ್ಣಮಾಲೆಯ ಪ್ರತಿ ವರ್ಗದ ಪಂಚಮಾಕ್ಷರಗಳು ಅಂದರೆ ಪ್ರತಿ ವರ್ಗದಲ್ಲಿ ಏನು ಬರ್ತದೆ? ಕ ವರ್ಗದ 5ನೇ ಅಕ್ಷರ. ಆ ಪಂಚಮಾಕ್ಷರಗಳನ್ನು ಏನಂತ ಕರಿತೀವಿ ನಾವು? ಅನುನಾಸಿಕಗಳು ಅಂತೇಳಿ ಮಾಡ್ತೀವಿ, ಕರಿತೀವಿ. ಇನ್ನು ನೆಕ್ಸ್ಟ್ ಕ್ವಶನ್ನ, ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ಅಕ್ಷರಗಳ ಸಂಖ್ಯೆ, ಅವರ್ಗೀಯ ವ್ಯಂಜನಗಳಾಗಬೇಕಿತ್ತದು. ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ವರ್ಗೀಯ ವ್ಯಂಜನಗಳು ಎಷ್ಟು ಅದಾವ ರೀ? 25 ಅದಾವ. ಹಾಗಾದರೆ ಅವರ್ಗೀಯ ವ್ಯಂಜನಗಳು ಎಷ್ಟು ಅದಾವು? 9. ಅವರ್ಗೀಯ ವ್ಯಂಜನಗಳು ಎಷ್ಟು ಅದಾವ ರೀ? 9 ಅದಾವ. ಇನ್ನು ಕನ್ನಡ ವರ್ಣಮಾಲೆಯಲ್ಲಿರುವ ಅಲ್ಪ ಪ್ರಾಣಾಕ್ಷರಗಳ ಸಂಖ್ಯೆ, ಅಲ್ಪ ಪ್ರಾಣಗಳು ಎಷ್ಟು ಅದಾವ ಅಂತ ಹೇಳಿ ನಾನು? ಅಲ್ಪ ಪ್ರಾಣಗಳು 10. ಅದೇ ರೀತಿ ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು? ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು ರೀ?
ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ 25. ಇನ್ನು ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಅವರ್ಗೀಯ ವ್ಯಂಜನಾಕ್ಷರಗಳು, ಇವುಗಳಲ್ಲಿ ಯಾವ ಅವರ್ಗೀಯ ವ್ಯಂಜನಾಕ್ಷರಗಳು ಅನ್ನೋದನ್ನು ಏನು ಮಾಡಬೇಕು ನೀವು? ಗುರುತಿಸಬೇಕು. ಇವು ಅವರ್ಗೀಯ ವ್ಯಂಜನನ ಅಲ್ಲ, ಇವು ಅವರ್ಗೀಯ ವ್ಯಂಜನನ ಇವು ಅಲ್ಲ. ನೆಕ್ಸ್ಟ್ ಇವು ಅವರ್ಗೀಯ ವ್ಯಂಜನನ ಇವು ಅಲ್ಲ. ಹಾಗಾದರೆ ಯಾವ ಅವರ್ಗೀಯ ವ್ಯಂಜನ ಅಂದ್ರೆ ಇವು. ಈ ಸಿ ಆಪ್ಷನ್ ಏನ್ರಿ? ಅವರ್ಗೀಯ ವ್ಯಂಜನಗಳು. ಇನ್ನು ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕಗಳ ಸಂಖ್ಯೆ. ಕನ್ನಡ ವರ್ಣಮಾಲೆಯೊಳಗೆ ಎಷ್ಟು ಅನುನಾಸಿಕಗಳದಾವು? ಅಲ್ಪ ಪ್ರಾಣಗಳು 10ದವು, ಮಹಾಪ್ರಾಣಗಳು 10ದವು. ಹಾಗಾದರೆ ಅನುನಾಸಿಕಗಳು ಎಷ್ಟದವು ರೀ? 5 ಅನುನಾಸಿಕಗಳದಾವು. ಇನ್ನು ನೆಕ್ಸ್ಟ್, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವನ್ನು ಹೀಗೆ ಎನ್ನುವರು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ, ಇದರ ಬಗ್ಗೆ ನಾವಿನ್ನೂ ಡಿಸ್ಕಷನ್ ಮಾಡಿಲ್ಲ. ಈ ಅಕ್ಷರಗಳನ್ನು ಏನಂತ ಕರಿತೀವಿ ನಾವು? ಸಂಯುಕ್ತ ಅಕ್ಷರಗಳು ಅಥವಾ ಒತ್ತಕ್ಷರಗಳು ಅಂತೇಳಿ ಕರಿತೀವಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗ್ತಕ್ಕಂಥ ಅಕ್ಷರ ಯಾವುದಂದ್ರೆ ಸಂಯುಕ್ತ ಅಕ್ಷರ ಅಥವಾ ಒತ್ತಕ್ಷರ ಅಂತೇಳಿ ಕರಿತೀವಿ. ಇನ್ನು ಕ, ಚ, ಟ, ತ, ಪ ಈ ಅಕ್ಷರಗಳು ವರ್ಣಮಾಲೆಯ ಈ ಗುಂಪಿಗೆ ಸೇರಿವೆ. ವರ್ಣಮಾಲೆಯ ಯಾವ ಗುಂಪಿಗೆ ಇವು ಅಕ್ಷರಗಳು ಸೇರ್ಯಾವಂದ್ರೆ ಇವು ಸ್ವರಾಕ್ಷರಗಳಂತ್ರಿ ಅಲ್ಲ, ಅದೇ ರೀತಿ ಅನುನಾಸಿಕಗಳೂ ಅಲ್ಲ, ಇವು ಅನುನಾಸಿಕಗಳೂ ಅಲ್ಲ, ಇನ್ನು ಮಹಾಪ್ರಾಣಾಕ್ಷರಗಳೂ ಅಲ್ಲ. ಇನ್ನು ಇವುಗಳು ಯಾವಂದ್ರೆ ಅಲ್ಪ ಪ್ರಾಣಾಕ್ಷರಗಳು. ಇವ್ಯಾವಂದ್ರೆ ಅಲ್ಪ ಪ್ರಾಣಾಕ್ಷರಗಳು. ಇನ್ನು ನೆಕ್ಸ್ಟ್ ನ್ಯ, ನ, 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 ಮ ಈ ಅಕ್ಷರಗಳು ವರ್ಣಮಾಲೆ ಈ ಗುಂಪಿಗೆ ಸೇರ್ತಾವು. ಇವೆಲ್ಲರಿಗೂ ಗೊತ್ತೈತಿ, ಇವು ಅನುನಾಸಿಕಗಳು. ಎಲ್ಲರಿಗೆ ಧನ್ಯವಾದಗಳು. ಇದುವರೆಗೆ ಯಾರು ನಮ್ಮ ಚಾನಲನ್ನು ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಅದೇ ರೀತಿ ಈ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿರಿ. ಧನ್ಯವಾದಗಳು.